ತಗೊಂಡಿದ್ರು ಭಾಗಿಯಾಗಿದ್ರು, ಏನ್ ಚರ್ಚೆ ಆಯ್ತು?
ಏನೋ ಖಾತೆ ಬದಲಾವಣೆ ಅನ್ನೋ.
ಖಾತೆ ಬದಲಾವಣೆ ಕೆಲವರು.
ಇಲ್ಲ, ನಾವು ಏನು ಭಾರತೀಯ ಜನತಾ ಪಾರ್ಟಿಯವರು ಪಾದಯಾತ್ರೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅವರು ಏನು ಯಾವ ಉದ್ದೇಶಕ್ಕಾಗಿ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಸತ್ಯಾಂಶ ಏನಿದೆ ಅದನ್ನೆಲ್ಲ ನಾವು ಕೂಡ ಅವರೇನು ಸುಳ್ಳನ್ನು ಪ್ರಚಾರ ಮಾಡಿಕೊಂಡು ಹೊರಟಿದ್ದಾರೆ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರಗಳನ್ನು ಜನಸಮುದಾಯಕ್ಕೆ ಪ್ರಚಾರ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ನಾವು ಕೂಡ ಸತ್ಯ ಏನಿದೆ ಅನ್ನೋದನ್ನು ನಾವು ಕೂಡ ಜನರಿಗೆ ತಿಳಿಸ್ತೇವೆ.
ಹೇಳೋಣ ಇರು ಹಂಗೆ.
ನಾವು ಕೂಡ ಒಂದು ದಿವಸ ಅವರೇನು ಹೋಗಿ ಭಾಷಣಗಳು ಮಾಡಿ ಜನಕ್ಕೆ ಸುಳ್ಳು ಸುದ್ದಿಗಳನ್ನು ಹೇಳೋದಕ್ಕೆ ಹೊರಟಿದ್ದಾರೆ, ಅದಕ್ಕೆ ಮೊದಲೇ ನಾವು ಜನಗಳಿಗೆ ತಿಳಿಸ್ತೇವೆ. ನಾವು ಕೂಡ ಅದು ಮಂಡ್ಯದಲ್ಲಿರ್ಬೋದು ಅಥವಾ ಬಿಡದಿಯಲ್ಲಿರ್ಬೋದು, ರಾಮನಗರದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಅಲ್ಲೆಲ್ಲ ನಾವು ಕೂಡ ಜನರಿಗೆ ತಿಳಿಸ್ತೇವೆ, ಸತ್ಯಾಂಶ ಏನಿದೆ ಅನ್ನೋದನ್ನು ತಿಳಿಸ್ತೇವೆ.
ಸಭೆ ಸಮಾವೇಶಗಳನ್ನೇನಾದ್ರೂ ಮಾಡ್ತಿದ್ದೀರಾ ಅಥವಾ ಹೇಗೆ
ನಾವು ಸಭೆಗಳು ಮಾಡಿ ಜನಕ್ಕೆ ತಿಳಿಸ್ಬೇಕಲ್ಲ, ಅದನ್ನು ಮಾಡ್ತೀವಿ.
ಕ್ಲಾಶ್ ಆಗಲ್ವಾ ಅಂತ ಸರ್, ಕಾನೂನು ಸುವ್ಯವಸ್ಥೆಗೆ ಆಗುವಂಥದ್ದು?
ಇಲ್ಲ, ಅವರು ಪಾಡಿಗೆ ಅವ್ರು ಮಾಡ್ಕೊಳ್ತಾರೆ. ಅವರು ನೆಕ್ಸ್ಟ್ ಡೇ ಮಾಡ್ತಾರೆ, ನಾವು ಒನ್ ಡೇ ಅರ್ಲಿಯರ್ ನಾವು ಮಾಡ್ತೀವಿ. ನಾವೇನು ಪಾದಯಾತ್ರೆ ಮಾಡೋದಿಲ್ಲ, ನಾವು ಜನಗಳಿಗೆ ಸಭೆಗಳು ಮಾಡಿ ವಿಷಯಗಳನ್ನು ತಿಳಿಸ್ತೇವೆ.
ಮೈಸೂರು ರೂಟ್ ಇರೋ ಇದ್ರಲ್ಲ ಸರ್, ತಾಲೂಕು ಕೇಂದ್ರಗಳಲ್ಲ ಸರ್.
ಹೌದು, ಏನು ಪ್ಲ್ಯಾನ್ ಮಾಡ್ತಾರೆ ನಮ್ಮ PCC ಅಧ್ಯಕ್ಷರು, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ತಾರೆ.
ಕೌಂಟರ್ ಆಗಿ ನೀವು ಪಾದಯಾತ್ರೆ ಮಾಡಬೇಕು ಅಂತ ಚರ್ಚೆ ಆಗ್ತಿತ್ತಲ್ಲ, ಪಾದಯಾತ್ರೆ ಮಾಡಲ್ಲ,
ಪಾದಯಾತ್ರೆ ನಾವು ಮಾಡೋದಿಲ್ಲ, ಎಲ್ಲೂ ಹೇಳೇ ಇಲ್ಲ ನಾನು ಪಾದಯಾತ್ರೆ ಮಾಡ್ತೀವಿ ಅಂತ.
ಸರ್, ಸಮಾವೇಶ ಮಾಡ್ತೀರಾ ಮೈಸೂರು?
ನಾವು ಯಾರು ಕೂಡ ಅಧ್ಯಕ್ಷರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾವು ಯಾರು ಕೂಡ ಹೇಳಿಲ್ಲ, ಮಾಡೋದೂ ಇಲ್ಲ.
ಸರ್? ಈಗ ಪಾದಯಾತ್ರೆಯನ್ನ ತಡೆದ್ರೆ ಅಥವಾ ಅದಕ್ಕೊಂದು ಪರ್ಮಿಷನ್ ಅಂತಂದು ಕೊಡದೇ ಇದ್ರೆ ಪರಿಣಾಮ ಸರಿ ಇರಲ್ಲ ಅನ್ನುವಂತಹ ಒಂದು ಮಾತನ್ನ, ಅಂದ್ರೆ ಆ ರೀತಿಯಾದ ಮಾತನ್ನ ವಿಜಯೇಂದ್ರ ಅವರು ಹೇಳಿದ್ರು, ಏನ್ ಬೇಕಾದ್ರೂ ಆಗಬಹುದು ಅಂತ.
ಏನ್ ಬೇಕಾದ್ರೂ ಆಗಬಹುದು ಅಂತ ಒಂದು.
ಆಗಲಿ, ಏನಾಗುತ್ತೆ ನೋಡೋಣ. ಅವರು ಆ ರೀತಿ ಸರ್ಕಾರವನ್ನೇ ಥ್ರೆಟನ್ ಮಾಡೋದಾದರೆ ಅದು ಸರ್ಕಾರ ಏನು ಅಷ್ಟು ವೀಕ್ ಆಗಿದೆಯಾ? ಕರ್ನಾಟಕ ಸರ್ಕಾರ ಅಷ್ಟೊಂದು ವೀಕ್ ಆಗಿದೆಯಾ? ಕಾನೂನು ನಾವು ಅವರಿಗೆ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದ್ದೇನೆ, ಪರ್ಮಿಷನ್ ಕೊಡೋದಿಲ್ಲ. ಆದರೆ ಅವರು ನಾವು ತಡೆಯೋಕೆ ಹೋಗೋದಿಲ್ಲ. ಅವರು ಪ್ರತಿಭಟನೆ ಅವರ ಹಕ್ಕು, ಅವ್ರು ಮಾಡಲಿ. ಆದರೆ ಕಾನೂನು ಬಾಹಿರವಾಗಿ ಏನಾದರೂ ಕೆಲಸಗಳು ಮಾಡಿದರೆ ಅದನ್ನು ಸ್ವಾಭಾವಿಕವಾಗಿ ಕಾನೂನನ್ನು ರಕ್ಷಣೆ ಮಾಡೋ ಕೆಲಸ ಪೊಲೀಸ್ನವ್ರು ಮಾಡ್ತಾರೆ. ಈಗ ನಾನು ಅವ್ರು ಮಾಡ್ತಾರೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಆ ರೀತಿ ಆದರೆ ಖಂಡಿತವಾಗಿ ಕಾನೂನನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಅವರು ಥ್ರೆಟನ್ ಮಾಡೋದು, ನಾವು ಅವ್ರಿಗೆ ಥ್ರೆಟನ್ ಮಾಡೋದು, ಅದೆಲ್ಲ ಅವಶ್ಯಕತೆ ಇಲ್ಲ.
ಏನಾದ್ರು ಷರತ್ತುಗಳು ಹಾಕ್ತೀರಾ ಸರ್ ಪಾದಯಾತ್ರೆಗೆ?
ಅಲ್ಲ ಸರ್, ನೀವು
ಏನಿಲ್ಲ, ನಾವು ಅವ್ರ ಪಾಡಿಗೆ ಅವರು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ. ನಾವೆಲ್ಲ ಮಾಡಲಿಲ್ವ ಹಿಂದೆ? ನಮಗೇನು ಪರ್ಮಿಷನ್ ಕೊಡಲಿಲ್ಲ ನಮಗೆ.
ನಿಮ್ಮ ವಿರುದ್ಧ ಅದು FIR ಎಲ್ಲ ಹಾಕಿದ್ರು ಅವರು.
ನಾವೇನು ಅದನ್ನು ಮಾಡೋಕ್ಕೆ ಹೋಗಲ್ಲ. ನಾವು FIR ಯಾವಾಗ ಹಾಕ್ತೀವಿ ಅಂತಂದರೆ, ಅವ್ರೇನಾದರೂ ಕಾನೂನು ಬಾಹಿರವಾದಂಥ ಕೆಲಸ ಮಾಡಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಯಾಕೆ ಹಾಕ್ತಾರೆ? ಸುಮ್ಮನೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ರೆ, ಪಾದಯಾತ್ರೆ ಮಾಡಿದ್ರೆ ಯಾರೂ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಸಂಪುಟ ಚರ್ಚೆ ನಡೀತಾ ಇದೆ.
ಗೊತ್ತಿಲ್ಲ, ಸಂಪುಟದ ವಿಚಾರ ಎಲ್ಲ ಮುಖ್ಯಮಂತ್ರಿಗಳಿಗೆ ಬಿಟ್ಟಿರೋದಲ್ಲ.
ಸರ್, ಕೆಲ ಸಚಿವರು ನಾವ್ ಎಷ್ಟು ದಿವಸ ಇರ್ತೇವ ಇಲ್ವೋ ಅನ್ನೋ ರೀತಿಯಲ್ಲಿ ಮಾತುಕತೆಗಳನ್ನು ಶುರು ಮಾಡಿದ್ದಾರೆ.
ಮಾತನಾಡಿದ್ದಾರೆ.
ಪುನರ್ರಚನೆ ಏನಾದ್ರು ಆಗ್ತದ ಸರ್ ಸಂಪುಟ ಅಂತ ಸರ್?
ತರದ್ದೇನಾರ
ಗೊತ್ತಿಲ್ಲ, ನಮಗೇನು ಯಾವುದು ಆತಂಕ ಇಲ್ಲ.
ನಿಮ್ಗೆ ಆತಂಕ ಇಲ್ಲ ಸರ್, ಬಟ್
ಅಲ್ಲ, ನನಗೆ ಅಂತಲ್ಲ, ನಮ್ಮ ಸರ್ಕಾರದಲ್ಲಿ ಯಾವ ಆತಂಕನೂ ಇಲ್ಲ ಅಂತ ಹೇಳಿದೆ.
ಯಾಕಂದ್ರೆ
ನನಗೆ ಅಂತಲ್ಲ, ವೈಯಕ್ತಿಕವಾಗಲ್ಲ, ಬಟ್ ನಮ್ಮ ಸರ್ಕಾರದಲ್ಲಿ ಯಾವ ಆತಂಕನೂ ಇಲ್ಲ. ಯಾರು ಸೃಷ್ಟಿ ಮಾಡಬೇಕು ಸೃಷ್ಟಿ ಮಾಡ್ತಾರಷ್ಟೇ ಇವೆಲ್ಲ.
ಕೆಲವರು ಖಾತೆಗಳ ಅದಲು ಬದಲು ಆಗ್ಬೇಕು ಅನ್ನೋದು ಇದೆಯಂತೆ.
ಅಲ್ಲ ಸರ್, ಈಗ ಇವತ್ತು ದೆಹಲಿ ಭೇಟಿ ಹೋಗ್ತಾ ಇದಾರಲ್ಲ ಸರ್, ಆ ಸಂದರ್ಭದಲ್ಲಿ ಏನಾದ್ರು ಚರ್ಚೆ ಆಗ್ತಾ ಇದೆ ಅನ್ನೋಂಥ ಸರ್?
ಸಂಪುಟ ಪುನರ್ರಚನೆ ವಿಚಾರವಾಗಿ ಏನಾದ್ರು
ಮೇಸ್ತ್ರಿ ಕಮಿಟಿ ವರದಿ ಕೊಟ್ಟಿದೆ.
ಗೊತ್ತಿಲ್ಲಪ್ಪ, ನಾವು ನಮಗೆ ಈಗ ನನಗೇನು ಕರೆದು ನನಗೆ ಹೇಳಿಲ್ಲ.
ಆಗುತ್ತಾ ಅಂತ.
ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ, ಯಾತಕ್ಕೆ ಕರೆದಿದ್ದೀವಿ ಮುಖ್ಯಮಂತ್ರಿಗಳನ್ನು ಅಂತೇಳಿ ಅವರೇನು ಹೇಳಿಲ್ಲ. ಮುಖ್ಯಮಂತ್ರಿಗಳಿಗೆ ಗೊತ್ತು, ಅಧ್ಯಕ್ಷರಿಗೆ ಗೊತ್ತು ಅವ್ರನ್ನ ಯಾಕೆ ಕರೆದಿದ್ದಾರೆ ಅಂತ. ಅವರು ಹೋಗ್ತಾರೆ, ಬರ್ತಾರೆ. ಇದೆಲ್ಲ ಸ್ವಾಭಾವಿಕವಾಗಿ ಆಗದ್ರಿ. ಒಂದು ಹೈಕಮಾಂಡ್ ಇದ್ದಾಗ ಕರೀತಾರೆ, ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ, ಡೈರೆಕ್ಷನ್ಸ್ ಕೊಡ್ತಾರೆ.
ಪರಿಣಾಮ ನೆಟ್ಟಿಗಿರಲ್ಲ ಅಂದ್ರೆ ಏನು ಅಂದನ ಅದು?
ಅಂದ್ರೆ ನಮಗೆ ಏನಾಗುತ್ತೋ ಗೊತ್ತಿಲ್ಲ, ಅಲ್ಲಿ ಏನಾದ್ರೂ ಆದ್ರೆ ಅದಕ್ಕೆ ಅವರೇ ಹೊಣೆ ಅನ್ನೋ ಪರಿಣಾಮ ಸರಿ ಇರಲ್ಲ ಅನ್ನಲ್ಲ, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ ನಮಗೆ ತಡೆದ್ರೆ.
ಅದು ಹೊಸ್ತೇನಲ್ವಲ್ಲ. congress ಪಕ್ಷದಲ್ಲಿ ನಾವು ಯಾವತ್ತೂ ಕೂಡ ಹೈಕಮಾಂಡು ಏನು ಹೇಳುತ್ತೆ ಅದನ್ನು ಕೇಳೋರು. ಹೈಕಮಾಂಡು ನಮಗೆ ಕಂಟ್ರೋಲ್ ಇರುತ್ತೆ, ಕಂಟ್ರೋಲ್ ಇರಲೇಬೇಕು.